ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಇಲ್ಲಿ ಭಾಗ್ಯ ರೆಬಲ್ ಆದರೆ ಮಗಳ ಒಂದು ನಡವಳಿಕೆನ ನೋಡಿ ಹಾಗೆ ಭಾಗ್ಯ ಕರ್ಕೋಗ್ಬೇಕಾಗಿದೆ. ಹಾಗಿದ್ರೆ ಇದು ಎಲ್ಲದರ ನಡುವೆ ಆತ ಕಡೆ ತಾಂಡವ್ ಎಂಟ್ರಿ ಕೊಡೋದ್ರ ಮುಖಾಂತರ ಈ ಕಡೆ ಶ್ರೇಷ್ಠ ತಿರುಗಿ ಬೀಳ್ತದಾಳ, ಕಪಾಳಕ್ಕೆ ಬಾರಿಸ್ಕೊಂಡಿದ್ದೆ. ಹಾಗಿದ್ರೆ ಏನಪ್ಪ ಆಯಿತು ಅಂತದ್ದು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಅನ್ಕೊಂಡಾಗೆ ಎಲ್ಲ ಆಗ್ತಾ ಇದೆಯಾ? ಖಂಡಿತ ಅನ್ಕೊಂಡಂಗೆ ಆಗ್ತಾ ಇದೆ, ಅನ್ಕೊಂಡಂಗೆ ಆಗ್ತಿಲ್ಲ, ಏನಾಗ್ತಿದೆ ಅಂತಾನೆ ಗೊತ್ತಾಗ್ತಿಲ್ಲ. ಯಾವತ್ತೂ ಕೂಡ ನಮ್ಮ ಬದುಕನ್ನು ನಾವು ಪ್ರಿಡಿಕ್ಟ್ ಮಾಡೋಕ್ಕಾಗೋದಿಲ್ಲ. ಬದುಕು ಬಂದಾಗ ಸ್ವೀಕರಿಸಿ, ಆದರೆ ಒಂದು ಒಳ್ಳೆ ಯೋಚನೆ ಜೊತೆಗೆ ಮದು ನಮ್ಮ ಬದುಕನ್ನು ಮುಂದುವರಿಸಬೇಕಾಗತ್ತೆ. ಇವತ್ತು ಭಾಗ್ಯ ಮಾಡ್ತಿರೋದು ಅದನ್ನೇ. ಭಾಗ್ಯ ಅನ್ಕೊಂಡೇ ಇರಲಿಲ್ಲ ತಾನು ತನ್ನ ಸಂಸಾರವನ್ನು ಕರ್ತ್ಕೊಂಡು ಅಪ್ ಮಾ ಅಪ್ಪನ ಮನೆಗೆ ಬರ್ತೀನಿ, ನನ್ನ ಗಂಡನ ಬಿಡ್ತೀನಿ, ನನ್ನ ಗಂಡ ನನ್ನ ಬದುಕು ಈ ರೀತಿ ಚಿತ್ರ ಚಿತ್ರವಾಗುತ್ತೆ, ನನ್ನ ಮಕ್ಕಳು ಈ ರೀತಿ ಅಪ್ಪನ್ನ ಕಳ್ಕೋಬೇಕಾಗತ್ತೆ, ನನ್ನ ಅತ್ತೆ ಮಾವ ಸ್ವಂತ ಮನಗನ ಮನೆ ಬಿಟ್ಟು ಬರಬೇಕಾಗತ್ತೆ ಅಂತ. ಆದರೆ ಅಂತ ಒಂದು ಆಘಾತಕಾರಿ ಘಟನೆ ನಡೆದೇ ಹೋಯಿತು. ಹಾಗಂತ ನಡೀತು ಅಂತ ಸುಮ್ಮನೆ ಕುತ್ಕೊಂಡಿದ್ದಾರೆ? ಖಂಡಿತ ಇಲ್ಲ. ತನ್ನ ಬದುಕಿನ ಎರಡನೇ ಅಧ್ಯಾಯವನ್ನು ಶುರು ಮಾಡ್ಕೊಂಡಿದ್ದಾರೆ, ಹೊಸ ಅಧ್ಯಾಯವನ್ನು ಶುರು ಮಾಡ್ಕೊಂಡಿದ್ದಾರೆ. ಅದೇ ರೀತಿಯಾಗಿ ಈ ಕಡೆ ತನ್ನ ಅತ್ತೆ ಮಾವನ ಅಪ್ಪನ ಮನೇಲಿ ಬಿಟ್ಟು ತನ್ನ ಎಂದಿನಂತೆ ಕೆಲ್ಸಕ್ಕೆ ಹೋಗಿದ್ದಾರೆ. ಆದರೆ ಅತ್ತ ಕಡೆ ಶ್ರೇಷ್ಠ ಅಂತೂ ಫುಲ್ ರೆಬಲ್ ಆಗಿಬಿಟ್ಟಿದ್ದಾಳೆ. ಜೊತೆಗೆ ಶ್ರೇಷ್ಠ ಅಂತೂ ಆ ತಾಂಡವ್ ಮನೇಲಿ ತಂದೆ ರಾಜ್ಯಭಾರ, ಇಡೀ ಮನೆ ನಂದೇನೆ, ನನಗೇನು ಬೇಕು ಏನು ಬೇ ಏನು ಬೇಡ ಎಲ್ಲವನ್ನೂ ಕೂಡ ನಾನೇ ನಿರ್ಧಾರ ಮಾಡೋದು ಅಂತ ಯೋಚನೆ ಮಾಡಿಬಿಟ್ಟಿದ್ದಾಳೆ. ಇಡೀ ಮನೆ ತನ್ನ ಇಂಟೀರಿಯರ್ ಡೆಕೋರೇಷನಲ್ಲಿ ಕಟ್ಟಿದ್ದಾಗಿದೆ. ಈ ಕಡೆ ನನಗೇನು ಬೇಕು ಹಾಗೇನೆ ಈ ಮನೇನ ಇಟ್ಕೋತೀನಿ ಅಂತ ಆ ಒಂದು ವೇಸ್ಟ್ ಅಂತ ಅನ್ಕೊಂಡಿರ್ತಕ್ಕಂಥ ಸೋಫಾ ಸೆಟ್, ಭಾಗ್ಯಗೆ ತವರ ಮನೆಯಿಂದ ಲಕ್ಷ್ಮಿ ತಂದು ಕೊಟ್ಟ ಸೋಫಾ ಸೆಟ್ಟನ್ನು ಮನೆಯಿಂದ ಹೊರಗಡೆ ಹಾಕಬೇಕು, ಬಿಸಾಡಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ದಾಳೆ. ಯಾರ್ದೋ ಮನೆಗೆ ಬಂದು ಇನ್ಯಾರ್ದೋ ಮನೇಲಿ ಅಧಿಕಾರ ಚಲಾಯಿಸಿದ್ದಾರೆ. ಇದಕ್ಕೆಲ್ಲ ಕಾರಣ ಯಾರು? ತಾಂಡವ್ ಸೂರ್ಯವಂಶಿ. ತಾಂಡವ್ ಸೂರ್ಯವಂಶಿ ಆಸ್ಪದ ಮಾಡಿಕೊಟ್ಟಿದ್ದಾರೆ, ಶ್ರೇಷ್ಠ ಅಧಿಕಾರ ಚಲಾಯಿಸ್ತಿದ್ದಾಳೆ. ಜೊತೆಗೆ ಈ ಕಡೆ ಭಾಗ್ಯ, ಕುಸುಮ ಮತ್ತೆ ಧರ್ಮ ಅಂಕಲ್ ಇಬ್ಬರೂ ಕೂಡ ಬೀಗರ ಮನೆಗೆ ಬಂದು ತುಂಬ ಮುಜುಗರದಲ್ಲಿ ಜೀವನ ಮಾಡ್ತಿದ್ದಾರೆ. ಕುತ್ಕೊಂಡ್ರೆ ತಪ್ಪಾಗತ್ತೆ ಅಂತ ಹೇಳಿ ತಮಗೆ ಗೊತ್ತಿರ್ತಕ್ಕಂಥ ಕೆಲಸನ ಮಾಡ್ತಿದ್ದಾರೆ. ಮನೆಯಲ್ಲಿದ್ದಾಗ ಎಲ್ಲಾನು ಕೂಡ ಕೆಲಸ ಮಾಡ್ತಾ ಯಜಮಾನಿಯಾಗಿದ್ದಂತಹ ಕುಸುಮ ಅವರು ಇವತ್ತು ಮತ್ತೊಬ್ಬರ ಮನೆಯಲ್ಲಿ ಬಂದು ಕೆಲಸ ಮಾಡಬೇಕಾಗಿದೆ. ಆ ಒಂದು ಜೀವನವನ್ನ ನೋಡೋದು ಪೂಜಾಗೆ ನಿಜವಾಗ್ಲೂ ಕೂಡ ಕಷ್ಟ ಆಗ್ತದೆ. ಇದೆಲ್ಲ ಒಂದ್ ಕಡೆ ಆದ್ರೆ ಒಂದು ಫೈವ್ ಸ್ಟಾರ್ ಹೋಟೆಲ್ಗೆ ಹೋಗಿರ್ತಕ್ಕಂಥ ಭಾಗ್ಯಗೆ ಕೆಲಸ ಮಾಡಲಿಕ್ಕೆ, ಕೆಲಸದಲ್ಲಿ ತೊಡಗಿಸ್ಕೊಳ್ಳಿಕ್ಕೆ ಕಷ್ಟ ಆಗ್ತದೆ. ಗಂಡ ಆಡಿದ ಮಾತುಗಳು, ಈ ತಾಳಿಗೆ ಬೆಲೆ ಇಲ್ಲ, ಇದು ಒಂದು ಚಿನ್ನದ ಚೈನ್ ಅಷ್ಟು, ಇದಕ್ಕೆ ಯಾವನ್ ಬೆಲೆ ಕೊಡ್ತಾನೆ, ಇದು ಕಸಕ್ಕಿಂತ ಸಮಾನ, ಇದಕ್ಕೆ ಕಸಕ್ಕೆ ಬಿಸಾಡ್ತೀನಿ, ನೀನು ಯಾರಿಗೆ ಬೇಕು, ನಿನ್ನಂಥವಳು ನನಗೆ ಬೇಕೇ ಆಗಿಲ್ಲ, ನನಗೆ ಬೇಕಾಗಿರೋದು ಶ್ರೇಷ್ಠ, ಶ್ರೇಷ್ಠನೇ ಮದುವೆ ಆಗ್ತೀನಿ, ನಿನ್ನಂತೂ ಜನ್ಮಕ್ಕೂ ಇಷ್ಟಪಡುವುದಿಲ್ಲ, ನೀನು ಏನೇ ಮಾಡಿದ್ರು ನಂಗೆ ಇಷ್ಟ ಆಗೋದಿಲ್ಲ, ನನಗೆ ನೀನು ಇಷ್ಟನೇ ಇಲ್ಲ, ಇಷ್ಟ ಇಲ್ಲದೆ ಮದುವೆ ಆದವಳು ನೀನು ಅಂತ ಹೇಳಿ ಮಾತಾಡಿದಂಥ ಆ ಒಂದು ಹಗುರವಾದಂಥ ಮಾತುಗಳು ಭಾಗ್ಯನ ಇನ್ನಿಲ್ಲದಂತೆ ಕಾಡ್ತಿದೆ, ಅಳ್ತಿದ್ದಾರೆ. ಅದನ್ನು ನೋಡಿದಂಥ ಹಿತ ಬಂದಿದೆ, ನೋಡಿ ಭಾಗ್ಯ ಅವರ, ನಿಜವಾಗ್ಲೂ ನೀವು ಯಾಕೆ ಅಳ್ತೀರಾ, ನೀವು ಘಟನೆಗಳನ್ನ ನೆನಪು ಮಾಡ್ಕೋಬೇಡಿ. ದಯವಿಟ್ಟು ನಿಮ್ಮ ಜೀವನದಲ್ಲಿ ನೀವು ಅಚೀವ್ ಮಾಡಿದಾರ ಅಲ್ವಾ, ಸಾಧಿಸಿದಾರ ಅಲ್ವಾ ಅಂತ ಒಳ್ಳೆ ದಿನಗಳನ್ನ ನೆನಪು ಮಾಡ್ಕೊಳ್ಳಿ. ನೋಡಿ, ನೀವು ಇಂಥ ಒಂದು ಹೋಟೆಲಲ್ಲಿ ಕೆಲಸ ತಗೊಂಡಿದ್ದೀರಾ, ಇದೇನು ಸಾಮಾನ್ಯವಾದ ವಿಷಯ ಅಲ್ಲ, ಇದು ಒಂದು ಅಚೀವ್ಮೆಂಟ್, ಇದು ನಿಮ್ಮ ಟ್ಯಾಲೆಂಟ್ಗೆ ಸಿಕ್ಕಂಥದ್ದು. ಇದನ್ನೆಲ್ಲ ನೆನಪು ಮಾಡ್ಕೊಂಡು ಖುಷಿ ಪಡಿ, ಕಹಿ ಘಟನೆಗಳನ್ನ ನೆನಪು ಮಾಡ್ಕೋಬೇಡಿ. ನಿಮ್ಗೆ ಏನೇ ನೋವಾದರೂ ನನ್ನ ಹತ್ರ ಹೇಳ್ಕೊಳ್ಳಿ, ನಾನು ಯಾವತ್ತೂ ಕೂಡ ನಿಮ್ಮ ಜೊತೆ ಇದ್ದೀನಿ ಅಂತ ಹೇಳ್ತಿದ್ದಾರೆ. ಅದರ ನಡುವೆ ಮತ್ತೊಬ್ಬ ಅಸಿಸ್ಟೆಂಟ್ ಕೂಡ ಬರ್ತಾರೆ. ಈ ಕಡೆ ಬಂದಿದ್ದೆ ನೋಡಿ ಭಾಗ್ಯ ಅಕ್ಕ, ನೀವು ನನಗೆ ಅರ್ಥ ಆಗತ್ತೆ ನೀವು ಯಾಕೆ ಅಳ್ತಿದ್ದೀರಾ ಅಂತ, ನಮಗೂ ಕೂಡ ಎಲ್ಲ ವಿಷಯ ಗೊತ್ತಿದೆ. ನಾನು ಇಲ್ಲಿಗೆ ಬಂದಾಗ ಜಸ್ಟ್ ಅಂಬೆಗಾಲಿಡ್ತಿದ್ದೆ, ಆದರೆ ಇವತ್ತು ಎದ್ದು ಓಡಾಡ್ತಿದ್ದೀನಿ ಅಂದರೆ ಅದಕ್ಕೆ ನೀವೇ ಕಾರಣ ಅಂತ. ನೀವು ದುಃಖದಲ್ಲಿರ್ಬೇಕಾದ್ರೆ ನಿಮ್ಮನ್ನು ಒಂಟಿಯಾಗಿ ಬಿಡೋದಕ್ಕೆ ಹೇಗೆ ಸಾಧ್ಯ? ನಮ್ಮಿಂದ ಮನಸ್ಸಾಗೋದಿಲ್ಲ ಅಕ್ಕ, ನಾವು ನಿಮ್ಮ ಜೊತೆ ಇದ್ದೀವಿ ಅಂತ ಹೇಳ್ತಿದ್ದಾರೆ. ಈ ಕಡೆ ಇನ್ನೊಬ್ಬರು ಅಸಿಸ್ಟೆಂಟ್ ಕೂಡ ಅದನ್ನೇ ಹೇಳ್ತಿದ್ದಾರೆ, ನಾವೆಲ್ಲ ನಿಮ್ಮ ಜೊತೆ ಇದ್ದೀವಿ ಅಂತ. ಅದ್ರ ನಡುವೆ ಈ ಕಡೆ ಮ್ಯಾನೇಜರ್ ಕೂಡ ಬರ್ತಾರೆ. ಬರ್ತಿದ್ದಾಗೆ ಪಾಪ ಅಸಿಸ್ಟೆಂಟ್ ಸ್ವಲ್ಪ ಹೆದರ್ಕೋತಾರೆ, ಕೆಲಸ ಮಾಡದೆ ಮಾತಾಡ್ತಿದ್ದೀರಾ ಅಂತ ಅನ್ಕೊಂಡ್ಬಿಡ್ತಾರೆ ಅಂತ. ಬಂದ ತಕ್ಷಣ ಅದು ಸರ್ ಅಂತಿದ್ದಾಗೆ ಪರವಾಗಿಲ್ಲ, ನೀವು ಕೆಲಸ ಮಾಡದೆ ಮಾತಾಡ್ತಿದ್ರ ಅಂತ ಅನ್ಕೊಳ್ಳೋದಿಲ್ಲ ನಾನು, ನೀವೊಬ್ರಿಗೆ ಧೈರ್ಯ ಹೇಳ್ತಿದ್ರ, ಸಾಂತ್ವನ ಹೇಳ್ತಿದ್ರ, ಅದ್ರಲ್ಲಿ ಏನೂ ಕೂಡ ತಪ್ಪಿಲ್ಲ. ನೋಡಿ ಭಾಗ್ಯ ಅವರೇ, ನಿಮ್ಮ ಬದುಕಲ್ಲಿ ಏನಾಯಿತು ಅಂತ ನಿಜವಾಗ್ಲೂ ನನಗೂ ಕೂಡ ಗೊತ್ತಾಗಿದೆ. ದಯವಿಟ್ಟು ನೀವೇನು ಯೋಚನೆ ಮಾಡಬೇಡಿ, ತೊಂದರೆ ತಗೋಬೇಡಿ, ಅಳಬೇಡಿ, ನೊಂದ್ಕೋಬೇಡಿ, ನಾವು ಎಲ್ಲರೂ ಕೂಡ ನಿಮ್ಮ ಜೊತೆ ಇದ್ದೀವಿ ಅಂತ ಘಟನೆ ನಡಿಬಾರ್ದತ್ತು ನಡೆದು ಹೋಗ್ಬಿಟ್ಟಿದೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ನಾವು ಎಂಥ ಸಮಯದಲ್ಲೂ ನಿಮ್ಮ ಜೊತೆ ಇರ್ತೀವಿ, ದಯವಿಟ್ಟು ಧೈರ್ಯವಾಗಿರಿ ಅಂತ ಹೇಳ್ತಿದ್ದಾರೆ. ಇದರಿಂದಾಗಿ ಭಾಗ್ಯಗೆ ಮಗದಷ್ಟು ಧೈರ್ಯ ಬರುತ್ತೆ. ಹಿತಾನ ಅಪ್ಕೊಂಡು ತನ್ನ ನೋವನ್ನು ಹೊರಗಡೆ ಹಾಕ್ತಾರೆ. ಇದೆಲ್ಲ ಆಗ್ತಾ ಇದ್ರೆ ಪಾಪ ಆ ಕಡೆ ತನ್ವಿ ಕಾಲೇಜ್ಗೆ ಹೋಗಿದ್ದಾಳೆ ಎಂದಿನಂತೆ ಕಾಲೇಜ್ಗೆ ಹೋದ್ರೆ ಅಲ್ಲಿ ಕಾಲೇಜಲ್ಲಿರೋ ಫ್ರೆಂಡ್ಸ್ ಎಲ್ರಿಗೂ ಕೂಡ ತಾಂಡವ್ ಮತ್ತು ಭಾಗ್ಯ ನಡುವೆ ಏನಾಯಿತು, ಅವ್ರ ಮನೇಲಿ ಏನು ನಡೀತು, ಇವತ್ತು ತನ್ವಿ ಎಲ್ಲಿದ್ದಾಳೆ, ಎಲ್ಲ ವಿಷಯ ಕೂಡ ಗೊತ್ತಾಗ್ಬಿಡದೆ. ಆ ಒಂದು ವಿಷಯನ ಇಟ್ಕೊಂಡಿದ್ದೆ ಇಲ್ಲಿ ತನ್ವಿನ ರೇಗಿಸ್ತಾರೆ. ಏನಿದು, ನಿನ್ನಪ್ಪ ನಿಮ್ಮಮ್ಮನ ದೂರ ಮಾಡಿಬಿಟ್ರು ಅಂತೆ, ನಿಮ್ಮಮ್ಮಂಗೆ ಇಂಗ್ಲೀಷೇ ಬರಲ್ಲ, ಏನು ಕತೆ, ಏನು ತನ್ವಿ, ನಿಮ್ಮಪ್ಪ ಅಮ್ಮ ಡಿವೋರ್ಸ್ ಆಗ್ತಿದಾರಂತೆ, ಹಾಗೆ ಹೀಗೆ, ಯಾರ ಜೊತೆ ಇರ್ತೀಯ ನೀನು ಅಂತೆಲ್ಲ ಮಾತನಾಡ್ತಿದ್ದಾರೆ. ಬೇಡ ಬೇಡ ಅಂತ ತುಂಬಾ ಅವಾಯ್ಡ್ ಮಾಡಿಸ್ತಾಳೆ ಈ ಕಡೆ ತನ್ವಿ. ಬಟ್ ಅವ್ರ ಫ್ರೆಂಡ್ಸ್ ತುಂಬಾ ಗೇಲಿ ಮಾಡೋಕೆ ಶುರು ಮಾಡ್ಕೋತಾರೆ. ಎಷ್ಟು ಅಂತ ಅವಾಯ್ಡ್ ಮಾಡ್ತಾಳೆ, ಖಂಡಿತ ಕಂಟ್ರೋಲ್ ಮೀರ್ ಬಿಡ್ತಾಳೆ. ಬಟ್ ಅದು ತಪ್ಪಾಗಿರುತ್ತೆ. ಬಟ್ ಕಂಟ್ರೋಲ್ ಮೀರ್ತಾಳೆ ತನ್ವಿ. ನಂತರ ನನ್ನಮ್ಮನ ಬಗ್ಗೆ ಮಾತಾಡ್ತೀಯ, ಇಷ್ಟು ಹಗುರವಾಗಿ ಮಾತಾಡ್ತೀಯ ಅಂತಿದ್ರೆ ಏನು ಮಾತಾಡ್ತೀನಿ, ಕರೆಕ್ಟಾಗೇ ಹೇಳ್ತಿದ್ದೀನಿ. ಪಾಪ ನೀನು ಅಷ್ಟು ಚಿಕ್ಕ ಮನೇಲಿದ್ಯಾ, ಪಾಪ ಎಷ್ಟು ಕಷ್ಟ ಆಗುತ್ತೋ ಏನೋ ಅಲ್ವಾ, ಅದಕ್ಕೆ ನೀನು ಅಪ್ಪನ ಜೊತೆ ಸೆಲೆಕ್ಟ್ ಮಾಡ್ಕೊಂಬಿಡು. ನಿಮ್ಮ ಅಪ್ಪನ ಹತ್ರ ದುಡ್ಡಿದೆ, ಶ್ರೀಮಂತಿಕೆ ಇದೆ, ಕಾರ್ ಇದೆ, ಎಲ್ಲ ಇದೆ, ನಿಮ್ಮ ಅಮ್ಮನ ಜೊತೆ ಹೋಗಬೇಡ ಅಂತ ಹೇಳ್ತಿದ್ರೆ ನೀವು ಯಾರು ಮಾತಾಡೋದಕ್ಕೆ? ನಾವು ಚಿಕ್ಕ ಮನೇಲಿ ಇರ್ಬೋದು, ಆದರೆ ನಾವು ನೆಮ್ಮದಿಯಾಗಿದ್ದೀವಿ. ನನ್ನ ಅಮ್ಮನ ಬಗ್ಗೆ ಮಾತಾಡೋ ಯೋಗ್ಯತೆ ನಿಮಗಿದೆಯಾ ಅಂತ ಹಾಕಿ ಸ್ಟಿಕ್ನ ತೊಗೊಂಡಿದ್ದೆ ಯಾರಾಬಿರಿ ಬಾರ್ಸೋಕೆ ಶುರು ಮಾಡ್ಕೋತಾಳೆ ಬಾ ಇಲ್ಲಿ ತನ್ವಿ. ನನ್ನಮ್ಮ ಎಂಥವ್ರು ಅಂತ ಗೊತ್ತಿದ್ಯಾ? ನಮ್ಮಮ್ಮ ಯಾವತ್ತೂ ಕೂಡ ನನಗೆ ಆಯಾಸ ಆಗಿದೆ, ಏನಾದರೂ ಮಾಡ್ಕೊಳ್ಳಿ ಅಂತ ಹೇಳ್ದವ್ರಲ್ಲ. ಎಷ್ಟೇ ಕೆಲಸ ಇದ್ರೂ ಕೂಡ ನಮಗೆ ಟೈಮ್ ಕೊಡ್ತಾಯಿದ್ರು, ನಮ್ಮನ್ನ ಕಾಳಜಿ ಮಾಡ್ತಾಯಿದ್ರು, ನಮಗೆ ಅಡುಗೆ ಹಾಕ್ತಿದ್ರು. ನಿಮಗೆ ಅಡುಗೆ ಮಾಡಿಕೊಟ್ಟಿದ್ದಾರೆ ನಿಮ್ಮ ಅಪ್ಪ ಅಮ್ಮ, ಯಾವುದೋ ಕೆಲಸದವ್ರು ಮಾಡಿಕೊಟ್ಟಿರೋದು. ನನ್ನಪ್ಪನ ಬಗ್ಗೆ ಸಾರಿ ನನ್ನಮ್ಮನ ಬಗ್ಗೆ ಮಾತಾಡಿದ್ರೆ ಯಾವುದೇ ಕಾರಣಕ್ಕೂ ಕೂಡ ನಾನು ಸುಮ್ಮನಿರುವುದಿಲ್ಲ ಅಂತ ಹೇಳ್ತಾಳೆ ಜಬರ್ದಸ್ತಾಗಿ ಹೊಡಿತಿದ್ದಾಳೆ ಹೊಡಿತಿದ್ದಾಳೆ. ಅದ್ರ ನಡುವೆ ಅವಳಿಗೂ ಕೂಡ ಕಪಾಳಕ್ಕೆ ಏಟು ಬೀಳುತ್ತೆ ಫ್ರೆಂಡ್ಸಿಂದ. ನಂತರ ಈ ಕಡೆ ಮತ್ತಷ್ಟು ರೆಬಲ್ ಆಗ್ತಾಳೆ ತನ್ವಿ. ಅಷ್ಟರಲ್ಲಿ ಪ್ರಿನ್ಸಿಪಲ್ ಬಂದಿದೆ, ಎಲ್ಲವನ್ನ ಕೂಡ ನಿಲ್ಲಿಸಿ ತಮಾಷೆ ಮಾಡ್ತಿದ್ರ ಅಂತ ಸುತ್ತಮುತ್ತದವ್ರಿಗೆ ಬೈದು ತನ್ನ ರೂಮ್ಗೆ ಕರ್ಕೊಂಡು ಹೋಗ್ತಾರೆ. ಜೊತೆಗೆ ಪ್ರಿನ್ಸಿಪಲ್ ಭಾಗ್ಯಗೆ ಕಾಲ್ ಮಾಡ್ತಾರೆ. ಈ ಕಡೆ ನಾನು ನಿಮ್ಮ ಮಗಳು ತನ್ವಿ ತಾಂಡವ್ ಸೂರ್ಯವಂಶಿ ಓದ್ತಿರೋ ಕಾಲೇಜಿನ ಪ್ರಿನ್ಸಿಪಲ್, ನಿಮ್ಮ ಮಗಳು ಹಾಕಿ ಸ್ಟಿಕ್ ತೊಗೊಂಡು ಒಂದಷ್ಟು ಜನ ಹುಡುಗಿರಿಗೆ ಹೊಡೆದಿದ್ದಾರೆ ಅಂತದಾಗಲೇ ಭಾಗ್ಯಗೆ ಆಘಾತ ಆಗುತ್ತೆ. ಓಡಿ ಕಾಲೇಜಿಗೆ ಬರ್ತಾರೆ. ತನ್ವಿ ಅಮ್ಮ ನಾನು ಅಂದಾಗ, ಅಯ್ಯೋ ಹೇಗೆ ಹೊಡೆದ್ರು ಗೊತ್ತಾ ಮೇಡಮ್, ಆ ರೀತಿ ಹೊಡೆಯೋದ ತನ್ವಿ, ಅಲ್ಲಿದ್ದಾಳೆ ನೋಡಿ ಪ್ರಿನ್ಸಿಪಲ್ ರೂಮಲ್ಲಿ ಅಂತ ಹೇಳ್ತಾರೆ. ಈ ಕಡೆ ಪ್ರಿನ್ಸಿಪಲ್ ರೂಮಲ್ಲಿ ಏನಮ್ಮ ಈ ರೀತಿ ಹೊಡೆದಿದ್ಯಲ್ಲ ಅಂದಾಗ ಅವರೇ ಮಾಡಿದ್ದು, ಈ ರೀತಿ ಎಲ್ಲ ನನ್ನ ಅಮ್ಮನ ಬಗ್ಗೆ ಮಾತಾಡಿದ್ರು ಅಂದಾಗ ಇಲ್ಲ ಸರ್ ಅವರೇ ಹೊಡೆದಿದ್ದು ಅಂತ ಈ ಕಡೆ ಫ್ರೆಂಡ್ಸ್ ಹೇಳ್ತಿದ್ದಾರೆ. ನನ್ನ ಅಮ್ಮನ ಬಗ್ಗೆ ಮಾತಾಡಿದ್ರೆ ನಾನು ಬಿಡ್ತೀನ? ಖಂಡಿತ ಇಲ್ಲ. ನನ್ನಮ್ಮ ಎಂಥವಳು ಅಂತ ಗೊತ್ತಾ, ನನ್ನಮ್ಮ ಗ್ರೇಟೆಸ್ಟ್ ವುಮೆನ್ ಅಂಥವಳ ಬಗ್ಗೆ ಮಾತಾಡಿದ್ರೆ ಯಾವುದೇ ಕಾರಣಕ್ಕೂ ಈಗಲೂ ಕೂಡ ಇಷ್ಟು ಮಾಡಿದ್ದೀನಿ, ಮುಂದೆ ಇನ್ನೂ ಕೂಡ ಮಾಡಬೇಕಾಗುತ್ತೆ ಅಂತ ಮಗದಷ್ಟು ರೆಬಲ್ ಆಗ್ತಿದ್ದಾಳೆ. ಈ ಕಡೆ ಅಮ್ಮನ ಮೇಲಿನ ಪ್ರೀತಿ ಕಾಣಿಸ್ತದೆ. ಇದನ್ನು ಕೇಳಿಸ್ಕೊಂಡ ಭಾಗ್ಯಗೆ ಕಣ್ಣೀರು ಬರುತ್ತೆ. ಬಟ್ ಹೋಗಿದ್ದೆ ಭಾಗ್ಯ ರೇಗ್ ತಕ್ಷಣ ಈ ಕಡೆ ಮಗಳು ಅಮ್ಮನ ಅಪ್ಕೊಂಡ್ಬಿಡ್ತಾಳೆ. ಅಮ್ಮ ನಿನ್ನ ಬಗ್ಗೆ ಯಾರೇ ಮಾತಾಡಿದ್ರು ನನ್ನಿಂದ ಸಹಿಸೋಕ್ಕಾಗೋದಿಲ್ಲ ಅಂತ. ನಂತರ ಭಾಗ್ಯನೇ ಕ್ಷಮೆ ಕೇಳ್ತಾರೆ ಎಲ್ಲರೂ ಜೊತೆ. ಅದರ ನಡುವೆ ಇರ್ತಾ ಕಡೆ ಶ್ರೇಷ್ಠ ತಾಂಡವ್ ಮನೆಯಿಂದ ಒಂದು ಸೋಫಾ ಸೆಟ್ಟನ್ನು ಎತ್ತಾಕೊಂಡು ಬಂದೇ ಬಿಟ್ಟಿದ್ದಾರೆ. ಇಲ್ಲಿ ಯಾಕೆ ಬಂದಿದ್ಯಾ ಅಂತಿದ್ರೆ, ಪಾಪ ಕುಸುಮ ಆಂಟಿ ಇಂಥ ಒಂದು ಗಲೀಜ್ ಏರಿಯಾದಲ್ಲಿ ಇದ್ದೀರಾ ನೀವು, ಅಯ್ಯಯ್ಯೋ ಹೇಗಿದ್ರಿ ನೀವು, ಹೇಗಾಗೋಯ್ತು ನಿಮ್ಮ ಪರಿಸ್ಥಿತಿ. ಸರಿ ಸರಿ, ಆ ಮನೆ ಏನೇ ಇದ್ರು ನಂದು, ನನಗೇನು ಬೇಕಾಗಿದೆಯೋ ಆ ವಸ್ತುಗಳಷ್ಟೇ ಇರಬೇಕು, ಇದು ಅಲ್ಲೆಲ್ಲ ಇರೋದು ಇಷ್ಟ ಇಲ್ಲ, ಅದಕ್ಕೆ ತೊಗೊಂಡು ಬಂದ ಹೊರಗಡೆ ಹಾಕೋಣ ಅಂತ ಬಂದಿದ್ದೀನಿ, ತರೋದಷ್ಟೇ ನಿಮ್ಮ ಕೆಲಸ ನೋಡಿ, ಇಲ್ಲೆಲ್ಲರೂ ಬಿಸಾಕಿ ಹೋಗ್ತಾರಿ ಅಂತ ಹೇಳ್ತಾಳೆ. ಈ ಮಾತು ಕೇಳಿದ್ದೆ ಹೊಡೆಯೋಕೆ ಮುಂದಾಗ್ಬಿಡ್ತಾರೆ ಕುಸುಮ ಅವರು. ನನಗೆಲ್ಲ ಹೊಡೆಯೋದನ್ನೆಲ್ಲ ಇಟ್ಕೋಬೇಡಿ ಆಂಟಿ, ಏನು ನನ್ನ ಕೆನ್ನೆನ್ ಟಮಟೆ ಅನ್ಕೊಂಬಿಡಿದ್ರೆ ಬೇಕಂದಾಗೆಲ್ಲ ಬಡ್ದು ಬಡ್ದು ಬಾರಿಸೋಕೆ, ಇನ್ನೂ ಈ ಶ್ರೇಷ್ಠ ಮೇಲೆಲ್ಲ ಕೈ ಎತ್ತುವಾಗಿಲ್ಲ, ಅದು ಏನೇ ಇದ್ರು ನನ್ನ ಮನೆ, ನನಗೆ ಬೇಕಾಗಿರೋ ವಸ್ತುಗಳಲ್ಲಿರೋದು ಅಂತಿದ್ರೆ ಈ ಕಡೆ ಕ ಕುಸುಮ ಅವರು ಕೆನ್ನಾಗ ರಪ್ಪ ಅಂತ ಬಾರಿಸ್ತಾರೆ. ಶ್ರೇಷ್ಠ ಕೂಡ ರೆಬಲ್ ಆಗಿದ್ದಾಳೆ. ಹಾಗಿದ್ರೆ ಇಲ್ಲಿ ಶ್ರೇಷ್ಠ ರೆಬಲ್ ಆಗಿದೆ, ಕುಸುಮವ್ರಿಗೆ ತಿರುಗಿ ಹೊಡೆಯೋದಕ್ಕೇನಾದರೂ ಮುಂದಾಗ್ತಾಳೆ. ಅಷ್ಟರಲ್ಲಿ ತಾಂಡವೇನಾದರೂ ಬಂದು ಶ್ರೇಷ್ಠಗೆ ಹಿಗ್ಗಾಮುಗ್ಗ ಬಾರಿಸೋ ಚಾನ್ಸಸ್ ಇದೆಯಾ, ಅಥವಾ ಅತ್ತ ಕಡೆ ತಾಂಡವ್ ಕಾಲೇಜ್ಗೆ ಹೋಗ್ಬೇಕಾಗತ್ತಾ, ಅಲ್ಲಿ ಏನಾದರೂ ಗಲಿಬಿಲಿ ನಡೆಯತ್ತಾ, ಆ ಕಡೆ ಅಪ್ಪನ ವಿರುದ್ಧ ನಿಂತ್ಕೋತಾಳ, ಏನಾಗತ್ತೆ, ಏನಾಗಬಹುದು ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.